Hi friends, welcome back to our channel. ಇವತ್ತಿನ ವಿಡಿಯೋದಲ್ಲಿ ಏನಿಲ್ಲ, ನಂದು ಹೊಸ ಚಾನಲ್ ಬಗ್ಗೆ ನಿಮಗೆ ಹೇಳಬೇಕಿತ್ತು. ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಏನು ಗೊತ್ತಾ, ನನ್ನ ಚಾನಲ್ ಏನಾಗುತ್ತೆ ಅಂತಂದರೆ ಆಲ್ಮೋಸ್ಟ್ ಈ ಎಂಬ್ರಾಯ್ಡ್ರಿ ಬಗ್ಗೆ ಮಾಡುವಂಥ ವೀಡಿಯೋಸ್ಗಳಿಗೆ ತುಂಬಾ ವ್ಯೂಸ್ಗಳು ಬರುತ್ತೆ ಮತ್ತು ತುಂಬ ರೀಚ್ ಆಗುತ್ತೆ. ಬಟ್ ಫೇಸ್ ಕ್ಯಾಮ್ ಎಲ್ಲ ಮಾಡಿದ್ರೆ ಏನು ಗೊತ್ತಾ, ವ್ಯೂಸ್ ಅಷ್ಟಾಗಿ ಬರೋದಿಲ್ಲ. ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ ಅಷ್ಟೇ, ಬೇರೆ ಏನಿಲ್ಲ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಹೊಸ ಚಾನಲ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಒಂದು ಸ್ಲೀವ್ ಬುಟ್ಟ ಡಿಸೈನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ಆಯಿತಾ. ನಾನಿಲ್ಲಿ ಸ್ಲೀವ್ ಸೆಂಟರ್ಗೆ ನೋಡಿಕೊಂಡು ನೋಡಿ, ಈ ರೀತಿ ಒಂದು ಲೀಫ್ ಶೇಪು ಏನು ಸ್ಯಾಟಿನ್ ಸ್ಟಿಚ್ನ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಒಂದು ಹೊಸ ಚಾನಲ್ನ ಓಪನ್ ಮಾಡಿದ್ದೀನಿ. ಯಾಕಂತಂದರೆ ಈ ಚಾನಲ್ ಪ್ರಾಬ್ಲಮ್ ಆಯಿತು, ಹಾಗಾಗಿ ಇದು ಸ್ವಲ್ಪ ಏನು ರೀ ಅಪ್ಲೈಗೆಲ್ಲ ಸ್ವಲ್ಪ ಜುಲೈವರೆಗೆ ಪೋಸ್ಟ್ಪೋನ್ ಆಗಿದೆ. ಹಾಗಾಗಿ ನಾನು ಹೊಸ ಚಾನಲ್ನೇ ಶುರು ಮಾಡಿದ್ದೀನಿ. ಮತ್ತೆ ಮತ್ತೆ ಇದಕ್ಕೇ ಟೈಮ್ ಕೊಟ್ಟು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿ ನಾನು ಹೊಸ ಚಾನಲ್ನ ಶುರು ಮಾಡಿದ್ದೀನಿ. ಹೊಸ ಚಾನಲ್ ನೇಮ್ ಬಂದು ಲಕ್ಷ್ಮೀ ಫ್ಯಾಷನ್ ಲೋಕ ಅಂತ ಹೇಳಿ. ಎಲ್ಲ ಕ್ಯಾಪಿಟಲ್ ಲಕ್ಷ್ಮೀ ಫ್ಯಾಷನ್ ಅನ್ನೋದನ್ನು ಕ್ಯಾಪಿಟಲ್ ಲೆಟರಲ್ಲಿ ಹೊಡೆದು ಲೋಕ ಅನ್ನೋದನ್ನು ಕನ್ನಡದಲ್ಲಿ ನೀವು ಟೈಪ್ ಮಾಡಿ ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ನಾನೀಗ ಬೇಕಿದ್ದರೆ ಪಕ್ಕದಲ್ಲೂ ಕೂಡ ನಾನು ಅದನ್ನು ಏನು ಕವರ್ ಪೇಜ್ ಅದನ್ನೆಲ್ಲನೂ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಪ್ಲೀಸ್ ಈ ಚಾನಲ್ಗೆ ಯಾವ ರೀತಿ ಸಪೋರ್ಟ್ ಮಾಡ್ತಾಯಿದ್ದೀರಾ ನೋಡಿ, ಅದೇ ರೀತಿಯಾಗಿ ಆ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ, ಆಯಿತಾ. ಆದಷ್ಟು ನಾನಿವಾಗ ಆ ಲೀಫ್ ಏನಿದೆ ನೋಡಿ, ಆ ಲೀಫ್ ಒಳಗಡೆ ಜರಿ ಥ್ರೆಡಲ್ಲಿ ಈ ರೀತಿ 1.5 inch, sorry 1.5 ಪಾಯಿಂಟಲ್ಲಿ ಇಟ್ಕೊಂಡು ಈ ರೀತಿ ಒಂದು ಅಲ್ಲಲ್ಲಿ ನೋಡಿ ಈ ರೀತಿ ಕ್ರಾಸಾಗಿ ಲೈನ್ಸ್ನ ಹಾಕ್ಕೊಳ್ತೀನಿ. ಅಂದರೆ ಅಲ್ಲಿ ಸ್ವಲ್ಪ ಗೂಡು ಥರ ಬರಬೇಕು, ಟ್ರಯಾಂಗಲ್ ಶೇಪ್ ಗೂಡುಗಳ ಥರ ಬರಬೇಕು. ಹಾಗಾಗಿ ನೋಡಿ ಈ ರೀತಿ ಬಾಕ್ಸ್ ಬಾಕ್ಸ್ ಟೈಪಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಯಾಕೋ ಗೊತ್ತಿಲ್ಲ, ತುಂಬಾ ಥ್ರೆಡ್ ಕಟ್ ಆಗ್ತಾಯಿತ್ತು. ಸೂಜಿ ಸ್ವಲ್ಪ ಏನೋ ಸೈಡ್ಗೆ ಆಗೋದ್ರೂ ಸ್ವಲ್ಪ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ನಾನು ಅದನ್ನು ಮತ್ತೆ ಸೂಜಿನ ತೆಗೆದು ರಿಮೂವ್ ಮಾಡಿ ಮತ್ತೆ ಹಾಕಿ ಅದನ್ನು ಸರಿ ಮಾಡಿಕೊಂಡೆ. ನೋಡಿ, ಈ ರೀತಿ ಪದೇ ಪದೇ ಜರಿ ಥ್ರೆಡ್ಡು ಕಟ್ಟಾಗ್ತಾ ಇರುತ್ತೆ. ಯಾಕಂದರೆ ಸೂಜಿ ಕರೆಕ್ಟಾಗಿ ಆ ಸೆಂಟರ್ಗೆ ಇಲ್ಲ ಅಂತಂದರೆ ಆ ಸೂಜಿ ಒಳಗಡೆ ಹೋಗ್ತಾ ಶಟಲ್ಗೆ ಟಚ್ ಆಗುತ್ತೆ. ಆವಾಗ ಅದು ಜರಿ ಥ್ರೆಡ್ಡು ಸಿಕ್ಕಾಕ್ಕೊಂಡು ಸಂಧಿಸ್ದಂಗಾಗಿ ಅದು ಏನಾಗುತ್ತೆ, ಫುಲ್ಲು ಎಲ್ಲ ಜುಂಗ್ ಜುಂಗ್ ಥರ ಬಂದು ಕಟ್ಟಾಗ್ತಾ ಇರುತ್ತೆ. ಅದಕ್ಕೇನಿಲ್ಲ, ಜಸ್ಟ್ ನೀಡಲ್ನ ರಿಮೂವ್ ಮಾಡಿ ಸೆಂಟರ್ಗೆ ನೋಡಿಕೊಂಡು ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ನೋಡಿ, ಇವಾಗ ನಾನು ಒಳಗಡೆ ಒಂದೊಂದು ಬಟನ್ ಸ್ಟಿಚ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಇಲ್ಲೇನು ಬಾಕ್ಸ್ ಬಾಕ್ಸ್ ಹಾಕ್ಕೊಂಡಿದ್ದೆ ನೋಡಿ, ಅದರೊಳಗಡೆ ಬಟನ್ ಸ್ಟಿಚ್ನ ಹಾಕ್ಕೊಳ್ತಾ ಇದ್ದೀನಿ.
ಈ ರೀತಿ ಪೂರ್ತಿಯಾಗಿ ಎಲ್ಲ ಕಡೆಯೂ ಬಟನ್ ಸ್ಟಿಚ್ನ ಪಿಂಕ್ ಕಲರ್ ಥ್ರೆಡಲ್ಲೇ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಸ್ಯಾರಿ ಬಂದು ತುಂಬ ಗ್ರ್ಯಾಂಡ್ ಇತ್ತು. ಬಾರ್ಡರು ಕೂಡ ಅಷ್ಟೇ. ನಾನು ಇಲ್ಲಿ ಸ್ಲೀವ್ ಏನು ತೊಗೊಂಡಿದ್ದೀನಿ ನೋಡಿ, ಸ್ಲೀವ್ ಅಷ್ಟು ಇನ್ನೂ ಸ್ಲೀವ್ಗಿಂತ ಇನ್ನೂ ತುಂಬ ದೊಡ್ಡದಾಗಿತ್ತು ಬಾರ್ಡರು. ನಾನಿಲ್ಲಿ 10 ಇಂಚ್ ಸ್ಲೀವ್ನ ಹಾಕಿರೋದು. ಅದೇ ಹೇಳಿದೆ ಅಲ್ವಾ, ಇದೇ ಕಾರಣಕ್ಕೇ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ ಅದ್ರ ಬಗ್ಗೆ. ಆದರೆ ಬಟ್ ಅದು ನಾನು ಹೇಳ್ದೆ ಮೊದಲೇ ಹೇಳ್ದಾಗೆ ಅದಕ್ಕೆ ಸ್ವಲ್ಪ ವ್ಯೂಸ್, ಫೇಸ್ ಕ್ಯಾಮ್ಗೆಲ್ಲ ವ್ಯೂಸ್ ಅಷ್ಟಾಗಿ ಬರೋದಿಲ್ಲ. ಹಾಗಾಗಿ ಒಂದು ಸಿಂಪಲ್ ಸ್ಲೀವ್ ಬುಟ್ಟ ಡಿಸೈನ್ನ ಶೇರ್ ಮಾಡಿಕೊಂಡು ನಾನು ಹೊಸ ಚಾನಲ್ ಬಗ್ಗೆ ನಿಮಗೆ ತಿಳಿಸ್ಬೇಕಿತ್ತು, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಅಂದರೆ ನಾನು ಈ ಥರದ ಆಲ್ಮೋಸ್ಟು 2350 ಸಬ್ಸ್ಕ್ರೈಬ್ ಆಗಿದ್ದೀರಾ. ಬಟ್ ಮತ್ತೆ ಮೊದಲಿಂದ ಶುರು ಮಾಡಬೇಕು ಅಂತ ಅಂದರೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಪರವಾಗಿಲ್ಲ, ನಾನು ಮಾಡ್ತೀನಿ ಆಯಿತಾ, ಯಾವುದೇ ರೀತಿ ತೊಂದರೆ ಇಲ್ಲ. ಆದರೆ ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ಆಗುತ್ತೆ. ಆದಷ್ಟು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನೋಡಿ, ನಾನಿಲ್ಲಿ ಪಿಂಕ್ ಕಲರ್ ಥ್ರೆಡ್ಡಲ್ಲೇ ಲೀಫ್ನ ಹಾಕ್ಕೊಳ್ತಾ ಇದ್ದೀನಿ. 2 2 ಲೀಫು ಪಿಂಕ್ ಕಲರ್ ಥ್ರೆಡ್ಡಲ್ಲೇ ಹಾಕ್ಕೊಳ್ತೀನಿ. ಆ ಮಧ್ಯೆ ಒಂದು ಸೆಂಟರ್ ಲೀಫ್ ಏನಿದೆ ಅದು ಪರ್ಪಲ್ ಕಲರಲ್ಲಿ ಹಾಕ್ಕೊಳ್ತೀನಿ. ನೋಡಿ, ಈ ರೀತಿ. ಆ ಚಾನಲಲ್ಲಿ ಬಂದು ತುಂಬ ಬೇಸಿಕ್ಕಿಂದ ಅಂದರೆ ಫುಲ್ಲು ಮಷಿನ್ ಬಗ್ಗೆ ಮತ್ತು ಬೇಸಿಕ್ ಈ ರೀತಿ ನನ್ನ ಫ್ರೇಮ್ ಹಾಕ್ತೆ ಯಾವ ರೀತಿಯಾಗಿ ಎಂಬ್ರಾಯ್ಡ್ರಿನ ಮಾಡೋದು ಮತ್ತು ಯಾವ ರೀತಿ ಟ್ರೇಸಿಂಗ್ ಮಾಡ್ಕೊಳ್ಳೋದು ಅಂತ ಹೇಳಿ ಬೇಸಿಕ್ಕಿಂದ ತಿಳಿಸ್ಕೊಡ್ತೀನಿ ಆಯಿತಾ. ಯಾವ ರೀತಿ ಬಾಬಿನ್ ಥ್ರೆಡ್ನ ಯೂಸ್ ಮಾಡಬೇಕು, ನಾವು ಯಾವ ರೀತಿ ಅಥವಾ ಯಾವ ರೀತಿ ಕ್ಯಾನ್ವಾಸ್ ಯೂಸ್ ಮಾಡಬೇಕು, ಎಲ್ಲ ಪ್ರತಿಯೊಂದನ್ನು ತಿಳಿಸ್ಕೊಡ್ತೀನಿ. ಅಂದರೆ ಸ್ವಲ್ಪ ಬಿಗಿನಿಂಗಿಂದನೇ ತಿಳಿಸ್ಕೊಡ್ತಾ ಹೋಗ್ತೀನಿ ಆಯಿತಾ. ಬೇಸಿಕ್ ಏನೇನಿದೆ ಆ ಬೇಸಿಕ್ಕಿಂದನೇ ತಿಳಿಸ್ಕೊಡ್ತೀನಿ. ಆದಷ್ಟು ಇವಾಗ ಕಲಿಯೋ ಅಂಥವ್ರಿದ್ದರೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ತುಂಬ ಜನ ವೆಯ್ಟ್ ಮಾಡ್ತಾ ಇರ್ತೀರ ವೀಡಿಯೋಗೋಸ್ಕರ, ಅದಕ್ಕೋಸ್ಕರ ಎಲ್ಲರಿಗೂ ರೀಚ್ ಆಗಲಿ ಅಂತ ಹೇಳಿ ಎರಡೆರಡು ವೀಡಿಯೋನ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಮುಂಚೆನೂ ಸಹ ಒಂದು ಫೇಸ್ ಕ್ಯಾಮ್ ವೀಡಿಯೋನ ಮಾಡಿ ಹಾಕಿದ್ದೀನಿ. ನೋಡಿ, ನಾನಿಲ್ಲಿ ಅಲ್ಲಲ್ಲಿ ಒಂದೊಂದು ಬುಟ್ಟನ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ 3 ಲೀಫು ಕೆಳಗಡೆ ಒಂದು ಟ್ರಯಾಂಗಲ್ ಶೇಪಲ್ಲಿ ಕೊಟ್ಟು ಈ ರೀತಿ ಬುಟ್ಟನ ಮಾಡ್ಕೊಳ್ತೀನಿ. ಇದು ಅಷ್ಟೇ 2 ಲೀಫು ಪಿಂಕ್ ಕಲರ್ ಥ್ರೆಡ್ಡಲ್ಲೇ ಮಾಡ್ಕೊಳ್ತೀನಿ. ಸೆಂಟರ್ ಒಂದು ಲೀಫ್ ಏನಿದೆ ಅದನ್ನು ಪರ್ಪಲ್ ಕಲರಲ್ಲಿ ಮಾಡ್ಕೊಳ್ತೀನಿ. ಇದಕ್ಕೆ ಗೋಲ್ಡು ಮಿಕ್ಸ್ ಮಾಡೋಣ ಅಂತ, ಅಂದರೆ ಜರಿ ಥ್ರೆಡ್ ಯೂಸ್ ಮಾಡೋಣ ಅಂತ ಇದೆ. ಬಟ್ ಏನು ಬಾರ್ಡರ್ಲೂ ತುಂಬ ಜರಿ ಇರೋದ್ರಿಂದ, ಜರಿ ವರ್ಕ್ ಇರೋದ್ರಿಂದ ನಾನು ಯಾವುದೇ ರೀತಿ ಅಷ್ಟಾಗಿ ಜರಿ ಥ್ರೆಡ್ನ ಔಟ್ಲೈನ್ ಕೊಡೋದಕ್ಕೆ ಆಗಲಿ ಇನ್ನೊಂದಕ್ಕೆ ಆಗಲಿ ಯೂಸ್ ಮಾಡಿಲ್ಲ ಇದರಲ್ಲಿ ಆಯಿತಾ. ಈ ರೀತಿ ನಾವೆಲ್ಲನೂ ಕೂಡ ಅಬ್ಸರ್ವ್ ಮಾಡಬೇಕಾಗತ್ತೆ. ಜರಿ ಥ್ರೆಡ್ ಇಲ್ಲ ಅಂತ ಏನಾದ್ರು ಸ್ಲೀವ್ಗೆ ಏನಾದರೂ ತುಂಬ ಪ್ಲೇನಾಗಿ ಬಂದಿದ್ರೆ ಜರಿ ಥ್ರೆಡ್ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ. ಇದು ಇದರಲ್ಲಿ ಆಲ್ರೆಡಿ ಜರಿ ಥ್ರೆಡ್ ತುಂಬ ಇದೆ, ಜರಿ ವರ್ಕು. ಹಾಗಾಗಿ ನಾನು ಯಾವುದೇ ರೀತಿ ಜರಿ ಥ್ರೆಡ್ನ ಯೂಸ್ ಮಾಡ್ತಿಲ್ಲ.
ಇವಾಗ ಪರ್ಪಲ್ ಕಲರ್ ಥ್ರೆಡ್ಡಲ್ಲಿ ಈ ರೀತಿ ಸೆಂಟರ್ಗೆ ಒಂದೊಂದು ಲೀಫ್ ಹಾಕ್ಕೊಂಡ್ರೆ ಬುಟ್ಟ ಕೂಡ ಕಂಪ್ಲೀಟ್ ಆಗುತ್ತೆ. ನಾನು ಲಾಸ್ಟಲ್ಲಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಬಂತು ಅಂತ ಹೇಳಿ. ಅದೇ ಹೇಳಿದೆ ಅಲ್ವಾ, ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ನನ್ನ ಹೊಸ ಚಾನಲ್ ಇನ್ನೊಂದು ಚಾನಲ್ ಏನಿದೆ ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಸಹ ಆ ಚಾನಲ್ಗೆ ವಿಸಿಟ್ ಮಾಡಿ ಒಂದು ಸಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋ ಇನ್ನು ಮುಂದೆ ರ್ಯಾಂಡಮ್ ವೀಡಿಯೋಗಳನ್ನೇ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಅದರಲ್ಲಿ ಯಾರು ಕೂಡ ಮಿಸ್ ಮಾಡ್ಕೊಳ್ಬೇಡಿ, ಆಯಿತಾ? ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಇನ್ನೊಂದು ಚಾನಲ್ ಏನಿದೆ ಹೊಸ ಚಾನಲ್, ಆ ಚಾನಲ್ ಜೊತೆ ಸಿಗ್ತೀನಿ, ಆಯಿತಾ? Take care, bye bye.